ಕನ್ಯಾ ಹುಡುಕಿ ಆಡಿ ಸಾಕೈತ್ರಿ ನನಗೆ, ಯಾರ ಕನ್ಯಾ ಕೊಟ್ರೆ ಪುಣ್ಯ ಬರ್ತೈತಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ ಪಡ ಪಡ.
ಕನ್ಯಾ ಏ ಬಸುಡಿಕೆ ಬಾಯ್ಲಿ,
ಯಾಕೋಲೆ ನನಗ ನನಗ ಬೋಸಡಿಕೆ ಅಂದೆ?
ನಿನಗಾರೋ ಬಾಯ್ಲಿ.
ಅಟ್ಟು ಸೊಕ್ಕ ಬತ್ತ ನಿನಗ?
ಸೊಕ್ಕಲ್ಲ, ಬಾಳ್ ಚೇಂಜ್ ಆಗಿನ, ಮೊದ್ಲಿನಂಗಿಲ್ಲ, ಬಾಳ್ ಪರಕ್ ಆಗಿನಿ.
ಏನ್ ಫರಕ್ ಆಗ್ಲಕ್ಕ ಏನಾಗಿ ಹಂಗೆ ಇದು ಇರಂಗೆ. ಇದೊಂದು ಏನು ಇದೇನು ಬಗ್ಲಿಗೆ?
ಏ ಗೋವಾಕ್ ಹೋಗಿದ್ನಿ ಮೊನ್ನೆ.
ಯಾರು ಕೂಡ ನೀ ಗೋವಾಕ್ ಹೋಗಿದ್ಯಾ?
ಹಾ, ನಮ್ ಶಿವಣ್ಣ, ನಮ್ ಶಿವಪುತ್ರನ.
ಯಾರು ಕೂಡ ಹೋಗಿದ್ದೆ? ಯಾ ಶಿವ? ಓಹೋ, ಶಿವಪುತ್ರನವ್ರು ಕೂಡ ಗೋವಾಕ್ ಹೋಗಿದ್ದೆ.
ಹೋ, ಗೋವಾಕ್ ಹೋಗಿದ್ದೆ, ಬೀಚ್ ದಂಡೆ ದಪ್ಪ ಬಿದ್ದಿಲ್ಲ ಅಪ್ಪ.
ನೀ ಏನ್ ಬಿದ್ದಿರ್ಲಕ್ಕಿಲ್ಲ, ಶಿವಪುತ್ರ ಒಯ್ದ್ ನೀನು ಡಬ್ ಕೆಡವಿರ್ಬೇಕಲ್ಲಿ.
ನಮ್ಮ ಅಣ್ಣ ಬಿದ್ದೆ ಹೇಳ್ತೀನಿ, ಬೀಳಾನು ಉಸುಗ್ ಒಂಥರ ಮೈಯಾಗ ಹೋದಂಗ ಗುಳು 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 ಆದಂಗ ಕತ್ತಿ ಅಪ್ಪ.
ಆ ಉಸುಕಿ ಏರಿಂದ ನೀ ಪರಕಾಗೇನ?
ಏ ಕೆಂಪನ್ ಮಾಲ ಭಾರಿ ಇದ್ದು.
ಮತ್ತ ಅಲ್ಲೇ ಇರ್ಬೇಕು, ಇಲ್ಯಾಕ್ ಬಂದಿ?
ಅದೇನ್ ಹೋಲ್ ಬಿಡ್ಲಿ ದೋಸ್ತ, ಗೋವಾ ಏನ್ ಸುಡ್ತಿ. ಆದ್ರ ಗೋವಾ ನಮ್ಗ ಅಡ್ಗೆ ಮನಿ ಇದ್ದಂಗ ಆಗಾಗ ನಾವ್ ಹೋಗ್ತಿರ್ತೀವಿ. ಆದ್ರ ನೀನು ಕರ್ದಿದ್ ಉದ್ದೇಶನ ಬೇರೆ ಐತಿ ನೋಡ್ಲಿ.
ಏನಪ್ಪ ಮಗನ ನನ್ನ ಯಾಕೆ ಕರ್ದಿ?
ನನಗ ಕಲರ್ ಐತಿ, ಹೌದಾ?
ಹೌದು. ಹ್ಮ್ ಹ್ಮ್
ಹೈಟ್ ಒಂದ ಇಲ್ಲ, ಮನಿ ಐತಿ, ಆಸ್ತಿ ಐತಿ, ಸಂಪತ್ ಐತಿ, ಎಲ್ಲಾ ಐತಿ.
ಹ್ಮ್
ಮೊನ್ನಿ ಮೂರ್ ಎಕರೆ ಹೊಲ ಮಾರಿ ಬ್ಯಾಂಕಿಗೆ ಇಟ್ನಿ. ಅರ್ಧ ನನ್ಗೆ ಇದ್ರಾಗ ಖರ್ಚಿಗೆ ಇಟ್ಕೊಂಡಿನಿ, ಇನ್ನರ್ಧ ನನ್ ಬ್ಯಾಂಕಿಗೆ ಇಟ್ಟಿನಿ. ಏನ್ ಕಮ್ಮಾಗೈತಿ ನನಗ? ಅಂದ್ರು ಯಾರು ನನಗೆ ಏನು ಕೊಡವಲ್ರ ನೋಡು.
ಮಗನ ಯಾರು ಏನು ಕೊಡವಲ್ರ. ಇರ್ಬೇಕಾದ ಸಾಮಾನು ಜಾಗದ ಮ್ಯಾಗ ಅದಾವಿಲ್ಲ ನೋಡ್ಕೋ ಮೊದಲ. ಮತ್ತ ಆಸ್ತಿ ಅತ್ತ ಅಂತಸ್ತತ್ತ. ಆಸ್ತಿ ನೋಡಿ ಯಾರು ಹೆಣ್ಣು ಕೊಡ್ತಾರ ಒಲೆ? ಈಗ ಏನಿದ್ರು ಹೈಟ್ ನೋಡಿ ಹೆಣ್ಣು ಕೊಡ್ತಾರ. ಇಟ್ಟದಿ ಮಗನ ಮೂರ್ ಎಕರೆ ಹೊಲ ಮಾರಿ ಆ ಮೂರ್ ಎಕರೆ ರೊಕ್ಕ ಹಾಕಿ ಕೊಡ್ತೇನ ಮದ್ವೆ ಆಗಾಕಿಗೆ? ಎಟ್ಟ ನಾಟಕ ನಡ್ಸ್ಯ ನೋಡು ಮಗ. ಮೂರ್ ಎಕರೆ ಹೊಲ ಮಾರ್ದತ್ತ, ಮನೆ ಗೋವಾಕ್ ಹೋಗಿ ಬಂದತ್ತ. ಇನ್ ಮೂರ್ ದಿನದಾಗ ಅಳಗಾಲ ಹಸ್ತಿ ಗೋವಾಕ್ ಹೋಗುದು ಬರೋದು, ಬೀಚ್ನ್ಯಾಗ ಬೀಳುದು ಚಟ ಬಿದ್ದದ ನಿಮಗ. ನಮಗೊಂದ್ ಎಲ್ಲಾರ ಹೆಣ್ಣು ತಗದ ಮದ್ವಿ ಮಾಡ್ಕೊಂಡ್ ಮನ್ಯಾಗ ಹೇಳ, ನಿಮ್ಮ ಅವ್ವ ಅಪ್ಪ ಹೇಳ ತಗದ್ ಮಾಡ್ತಾರ. ಅದನ್ನ ಬಿಟ್ಟು ಮಗ ಹೊಲ ಮಾರದ್ನೆ, ನಾ ಬಾಳ್ ಪರಕಾಗಿನಿ, ನಾನು ಹಂಗಾಗಿನಿ ಹಿಂಗಾಗಿನಿ ಅಂದ್ರ ಕನ್ಯಾ ಕೊಡ್ತಾರ ಯಾರ್ರೆ? ಗೊಚ್ಚ ನನ್ನ ಮಗನ.
ಏನ್ ಲೇ ಮಗನ, ದೋಸ್ತ ಅದೇ ಅಂತೇಳಿ ನಿನ್ ಮುಂದೆ ಹೇಳಿದ್ರ ನನ್ನ ಸಾಮಾನ್ ಇಲ್ಲ ಅಂತ ಹೇಳ್ತೀಯ? ತಗದು ತೋರ್ಸೇನ?
ಏ ಇಲ್ಲಿ ಪಬ್ಲಿಕ್ನ್ಯಾಗ ಅದು ಬೈಲಾಗ ಏನ್ ಮನುಷ್ಯ ನಾಚಿಕೆ ಹಿಡಿದಿಲ್ಲ ನೀ? ಹೋಲ್ ಈಗ ಹೋಲ್ ಬಿಡು, ನಿನಗೇನ್ ಈ ತ್ರಾಸ ಏನದ ಅದು ಹೇಳ ನನಗ.
ನಿನಗೇನ್ ನಾಚಿಕೆ ಐತಿಲ್ಲ? ಲೇ ನಾನು ಒಂದ್ ಕನ್ಯಾ ನೋಡಿ.
ಕನ್ಯಾ ಅಲ್ಲೊಲೆ ಅವ್ರ ಬಾ ಕನ್ಯಾ ನೋಡ್ಲಕ್ ಹೋದಾಗ ಕೇಳದ ಏನೇನ್ರ ಕೇಳ್ತಿರ್ತಾರ, ಅವಾಗ ಏನ್ ಹೇಳ ಏನ್ ಉತ್ತರ ಕೊಡ್ಬೇಕು ನಾವು?
ಹ್ಮ್, ನಾ ಎಲ್ಲಾ ಕೊಡ್ತೀನಿ, ನೀ ಕರ್ಕೊಂಡ್ ಹೋಗ ಅಷ್ಟ.
ನಾ ಕರ್ಕೊಂಡೋಲೆ ನಿಮ್ ಮನ್ಯಾಗ ಹೇಳ, ಮತ್ ನಿಮ್ಮ ಅವ್ವ ಅಪ್ಪಗೆ ಹೇಳ, ನಡಿ ಮನಿಗ್ ಹೋಗುನು, ಕಾಕಾನ್ ಮುಂದೆ ಹೇಳ್ತೀನಿ ನಡಿನ.
ಹ್ಮ್, ನಮ್ಮಪ್ಪ ನಮ್ಮವ್ವ ನನ್ ಮದ್ವಿ ಮಾಡ್ಸಂತಂದ್ಯಾನ, ಮಾಡ್ಸಿಲ್ಲ ಅವ್ರು.
ಹಾ
ಅದಕ್ಕ ಅವ್ರ ಅತ್ತಾಗ ಬ್ಯಾರೆ ಕಡೆ ಅಟ್ಟಿನಿ.
ಎಲ್ಲಿ ಹೊರಗೆ ಹಾಕೆ?
ಹೊರಗೆ ಹಾಕ್ಬಿಟ್ನಿ.
ಏನ್ ಮನುಷ್ಯ ಅದಿಲ್ಲ ಏನಿ, ಬರೀ ಒಂದ್ ಹೆಣ್ಣಿನ ಸಂಬಂಧ ಹಡದವ ಅಪ್ಪನ ಹೊರಗೆ ಹಾಕಿ ಮನ್ಯಾಗ ಒಬ್ಬನೇ ಬೀಳ್ತಿ ಬಿದ್ದಿ ಈಗ.
ಯಾಕ? ಹ್ಮ್
ಓ ನಿನ್ನ ವೈದನ ಚಿಗ್ಗೇಡಿ. ಈಗ ವೈದ್ನ ನಿನ್ ಕನ್ಯಾ ತೋರಿಸಿ ಲಗ್ನ ಮಾಡ್ದೆ ಅಂದ್ರ ನಿಮ್ಮ ಅಪ್ಪ ಬಂದ್ ನನ್ ಕೆರ್ಲಿ ಹೊಡಿತಾನ.
ನಾನು ಯಾಕೆ ಹೊಡಿತಾನ?
ನನಗ್ ಹೊಡಿತಾನ, ನಿನಗಲ್ಲ.
ನಿನಗ್ ಹೊಡಿತಾನ, ಹೊಡಸು, ನನಗೇನಾಗುದೈತಿ?
ಹಾ ಅಂದ್ರ ನಿನ್ ರೊಟ್ಟಿ ತುಪ್ಪದಾಗ ಬಿದ್ದಿರ್ತದ, ನಾವ್ ಮೆಟ್ಲೆ ಹೊಡಸ್ಕೊಳ್ಳೋಣ.
ಏಯ್ ದೋಸ್ತ ಅದಿ ಅಂತ ಹೇಳಿದ್ರೆ ಸ್ವಲ್ಪ ನೋಡ್ ಬಾ.
ಈಗ ಒಟ್ ನಿನಗ್ ಕನ್ಯಾ ಬೇಕು ಹೌದಿಲ್ಲ?
ಬೇಕು ನನಗೆ ಕನ್ಯಾ ಬೇಕು.
ಆ ಖರ್ಚಾಕೈತ್ ನೋಡೋದಕ್ ಎಟ್ಟ ಅಂದಾಜ್ ಹೇಳಕ್ ಬರಂಗಿಲ್ಲ.
ಹ್ಮ್ ಎಷ್ಟು? ಹ್ಮ್
ಈಗ ನಿನ್ ಮನಿಯಿಂದ ಹೋಗ್ಬೇಕಾರೆ ನಡ್ಕೋತ ಕೆನ್ನಿ ಏನ್ ಇನೋವಾ ಗಿನೋವಾ ತರಿಸ್ಬೇಕಪ್ಪ.
ಹ್ಮ್ ಈ ಎಟ್ಟ ಖರ್ಚು ಆದ್ರೆ ಆಗ್ಲಿ, ನಾ ಕೊಡ್ತೀನಿ ಅಂತ ಒಟ್ಟು ಕನ್ಯಾ ನೋಡ್ತೀನಿ.
ಕನ್ಯಾ ನೋಡದ ನೋಡ್ ನಿಮ್ ಮನ್ಯಾಗ ಏನ್ರಿ ಅಂದಾರ
ಹ್ಮ್ ಏನ ಅನ್ನೋದಿಲ್ಲ ಮರೇ, ಏನು ಅನ್ನಂಗಿಲ್ಲ. ನಮ್ಮ ಅಪ್ಪಗ ನಾ ಹೇಳಿನಿ.
ಹೇಳಿ.
ಹ್ಞೂ ಹೇಳಿನಿ.
ಮತ್ ಹೇಳಿನತಿ ಹೊರಗ್ ಹಾಕಿನತಿ ಅಲ್ಲೋ, ಎರಡು ಮಾತ್ ಮಾತ್ ನೀನೇ ಮಾತಾಡ್ತಿಲ್ಲ.
ನಿನಗ ನಮ್ಮ ಮನಿ ವಿಷಯ ಎದಕ್ ಬೇಕು ನಿನಗ? ಕನ್ಯಾ ನೋಡಂದ್ರೆ ಕನ್ಯಾ ನೋಡು.
ಏ ಹೊಯ್ಕೋತ್ ಹೋಗ, ಒಂದ್ ಹುಡುಗಿ ಅದ್ ತೋರಿಸ್ತೀನಿ, ಆಕಿ ಹ್ಞೂ ಅಂದ್ರ ಮಾಡ್ಕೋ, ವಲ್ಲ ಅಂದ್ರ ಬಿಡು, ಹೊಯ್ಕೋತ್ ಹೋಗ, ನನಗೇನ್ ಮಾಡೋದೈತಿ.
ಹ್ಮ್ ಈಗ ಏನಾರ ಮಾಡಿ ಹೋಗ ಅನಸ್.
ನಡಿ. ಅರ್ಬಿ ಇವೇ ಅರ್ಬಿ ಮ್ಯಾಗ ಬರ್ತೀಯ ನಿಂಗ ಈ ಬಗಲಾಗ ಜೋಳಿಗೆ ಹಾಕೊಂಡ?
ಏ ಜೋಳಿಗೆ ಅಲ್ಲಿ ಅದು ನಂದು ಹಾಕದ್ದದು.
ಹಾ ಇದು ಏ ತೆಗಿಯಲ್ಲ, ಹೆಣ್ಮಕ್ಳು ಹಾಕೋತಾರ ಕುರ್ನ.
ಹ್ಞೂ ಟ್ರಂಕ್ ಅದು ನಂದು. ಐ ಸುಮಾಂಗ್ರಿ
ಮತ್ ಇಂತಾವ್ ಈ ಬಗಲಾಗ ಇದನ್ನ ಹಾಕೊಂಡ್ ಬಂದೆ ಅಂದ್ರ ಅವ್ರ ಏನ್ ತಿಳ್ಕೊತಾರ?
ಇದು ಗಂಡಸುರ್ದು.
ಗಾಂಡ್ ಯಪ್ಪೋ ಗಂಡಸರ್ದ್ರಿ ಅನ್ನ ಒಲೆ ಚಂದಿಗೆ
ಆ ಗಂಡಸುರ್ದಿದು.
ಅದು ತೆಗಿಪ, ಅವ್ರ ಅದನ್ನ ತಿಳ್ಕೊಂಡಿದ್ದಾರ.
ಏನಂತ?
ಈ ಬಗಲಿಗೆ ಇದನ್ನ ಹಾಕೊಂಡ್ ಹೋದೆ ಅಂದ್ರ ಮತ್ ನಮ್ಮ ಮನೆಗೆ ಯಾರೋ ಬಂದಾರ ತಿಳ್ಕೊತಾರ ಅವ್ರು.
ಹ್ಮ್ ಹೇ
ಇದು ಬ್ಯಾಡ, ಈ ನೈಟ್ ಪ್ಯಾಂಟ್ ಬಿಚ್ಚ ಮೊದಲು.
ಹ್ಮ್ ಏ ಹಂಗ ಬರ್ರಿ ಬ್ಯಾಂಡ್ ಬಿಚ್ಚ
ಮತ್ ನೀ ಎಲ್ಲಿ ಗೋ ಬ್ಯಾರೆ ಹಾಕೋರ್ಲೆ, ಪ್ಯಾಷನ್ ಮಾಡೋ ಜರ.
ಪ್ರೆಷರ್ ಮೇಲೆ
ಬ್ಯಾರೆ ನಡಿ, ಮನಿಗೆ ಅರ್ಬಿ ಹಾಕೋ ನಡಿ.
ಬಾ.
ಕನ್ಯಾ ನೋಡ ಅಂತ ಕನ್ಯಾ.
ಕದ ಹಾಕೋಲೆ.
ಏ ಅಲ್ಲೇ ಬಿಡ್ಲೆ.
ಏ ದುನಿಯಾದ ರೊಕ್ಕದ ಹಾಕು ಶನಾವದಿ.
ಬಾ ಬಾ ಬಾ,
ಅಯ್ಯ ಬಾಬಾ ಹಾಕು.
ಮೂರ್ ಎಕರೆ ಹೊಲ ಮಾರ್ಯಾನ, ಏನ್ ಮನಿ ತುಂಬಾ ರೊಕ್ಕ ಹೋಗದಂಗ ಮಾಡ್ಯಾನ ನಡಿ. ಏಯ್ ಕಾರ್ ಎಲ್ಲದಲೆ?
ಕಾಯ ಕಾಸು ತಗೊಂಡ್ ಏನ್ ಮಾಡ್ತೀವಿ? ಇನ್ನು ಆಟ ಆಡಕ್ತಾನೆ ನೀವ್ನ ನೋಡಿ, ಇವನ್ನ ತಗೊಂಡ್ ಹೋಗಿ ನೋಡಿ, ಇದನ್ನ ಚಾಲು ಮಾಡ.
ಹಾ ಈ ಗಾಡಿ ನಿಂದ ಇದು?
ಹ್ಞೂ ಮತ್ ನಂದದು
ಕಾಲರ್ ಎತ್ತವನ ಇದ್ರ ಮ್ಯಾಗ ನೀನು
ಸುಮ್ ತಗೋರಪ್ಪ, ಬಾ ನಾಟಕ ಮಾಡ್ಬೇಡ, ಚಾಲು ಮಾಡ ಬಾ.
ಎಲ್ಲಿ ತೆಗದು ಇದನ್ನ?
ಬ್ಯಾಗ್ ನಂದು.
ಈಚೆ ಕಡೆ ಕೀಲಿ ಇಡ್ಲಾಕ್ ಮಾಡ್ಯಾರ ಇದು?
ಹಾ
ಹ್ಮ್ ಮುದ್ದಿ ಮಾಡಿ ತುರ್ಕದ್ರ ನೀನ ಹೊಕ್ಕಿ ಅದ್ರಾಗ.
ಈ ಬ್ಯಾಗ್ ನನ್ನ ಪ್ರಪಂಚನ ಐತಿ.
ಅಂತ ಬ್ಯಾಗ್ ತೊಗೊಂಡ್ ನೀ ತಿರ್ಗಾವ.
ಹ್ಮ್
ಎಲ್ಲಿ ನಿನಗ್ ಕನ್ಯಾ ತೋರ್ಸ್ಲಾಕ್ ಹೋಗಿ ನಾ ಕೆರಳಿ ಹೊಡಸ್ಕೊಳ್ದಾಗಿತ್ತು ನೋಡು.
ಹಂಗ್ಯಾಕಂತಿ
ಹತ್ ಹತ್ ಸ್ಯಾನೆ ಅದಿ.
ಬಿಡು.
ಏಯ್ ಎಲ್ಲಿ ಬೇನ್ ಹತ್ಲತಿ?
ಕನ್ಯಾ
ಏ ಅಲ್ಲಿಂದ್ರ ಒಳ್ಳೆ ಗಾಡಿ ಬಲೆ. ಮೊದಲು ಅವ್ರ ಮನ್ಯಾಗ ಕನ್ಯಾ ಅದಾವಿಲ್ಲ ಕೇಳ್ತನ.
ಕನ್ಯಾ ನೋಡಕಂತೆ ನೀನ ಕನ್ಯಾ ನಿನಗ ಮಾಡ.
ಕೇಳ್ಬೇಕು ಮೊದಲು, ಹೆಣ್ಣು ಅದಾವ ಇಲ್ಲ ಮನ್ಯಾಗ ಕೇಳ್ಬೇಕು. ಅವ್ರ ಅದಾವ ಅಂದ್ರ ಒಳಗ್ ಕರಿತೀನಿ, ಅಲ್ಲಿಂದ್ರ ಅನ್ಕ. ಏನ್ ಕಬರ್ ಹರಿತೋ ಬಿಕಾರಿಗೆ ಬಿಸಿ ರೊಟ್ಟಿ ಸಿಕ್ಕಂಗ ಆಗೈತ್ಲ ನಿನಗ.
ಹ್ಞೂ ಈ ಮಂಗ್ಯ ಮಗನ ಕರ್ಕೊಂಬಂದ್ ನನ್ನ ಮರ್ಯಾದಿನ ಹಣ ತಕೊಂಡಂಗಾತು.
ಏಯ್ ಬಾ ಬಾ, ಯಾವ್ರೆ ನಾಯಿ ಎಳ್ಕೊಂಡು ಹೋಗಿದ್ದಾವ ಯಾಕಿರ್ಲಕ್ ಬಾ ನಾನು ಕೂಡ ಒಳಗ. ನಿಮ್ ದೋಸ್ತವನ್ನ ಹೆಲ್ಪ್ ಮಾಡಕ್ ಬರೋಣ, ಮಾರಿ ಹೆಂಗ್ ಉಬ್ಸಾಡ ಬಾರ್ಲೇ.
ಬರ್ತೀನಿ ತಡಿಯೋಳೆ, ಹಂಗ್ಯಾಕ್ ಮಾಡ್ತಿ? ನೀನೇ ನಾಯಿ ಆಗಿಲ್ಲ ನಾಯಿಗತ್ತೆ ಗೊತ್ತಾಗುತ್ತಿಲ್ಲ. ಮೊನ್ನೆ ಮೂರ್ ಎಕರೆ ಹೊಲ ಮಾರಿ ಮರ್ಯಾದೆ ಕೊಡೊಂದಿಟ್ಟು ತಡಿ, ನೀನ್ ಬರ್ತೀನಿ ನಡಿ ನಡಿ ಹೋಗೋಣ.
ಬಾರ್ಲೇ.
ಹಾ ಬಂದೆ ನೋಡಿ ಇಲ್ಲಿ.
ಹಲೋ ದೋಸ್ತ, ಈ ನಮನಿ ಮನೆ ಐತಿದು, ಇವ್ರ ಕನ್ಯಾ ಕುಡ್ದು ಡೌಟಪ್ಪ ನಿನಗ.
ಹ್ಮ್ ಹ್ಮ್ ನನಗೇನ್ ಕಮ್ಮಿ ಆಗೈತ್ಲಿ?
ಹಾ,
ಹೀರೋ ಇದ್ದಂಗ ಅದಿ, ನನಗೆ ಕೊಡುದಿಲ್ಲ.
ನೀ ಹೀರೋ ಇದ್ದಂಗ ಇದೀಪ,
ನೀನು ಕಣ್ ಹಾಕ್ಬೇಡ, ಸುಮ್ ನಡಿ. ಅಟ್ಟ
ನೀ ಎಲ್ಲ ಹೀರೋ ಕಣ್ಣಾಗ ಕಾಣ್ತಿಕ್ರ ಇದು ಏರೋದು ಇಳಿಯೋದು ಆಕತಿಲ್ಲ ನೋಡ್ ನಿನಗ.
ಹಾಕತ್ತಾಳ ನೋಡು.
ಹಾ
ಏಪ್ಪ ತಳಗ್ ಹಾಲ್ ಹೋದ್ರ ನೋಡ್ಬಾ, ಬಾಯ್ ಮಾಡತಾನ. ಏನ್ ಕಾಡ್ತಾರೋ ಮರೆ, ಒಟ್ಟ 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 ಹೋದ್ರಕೋತ. ಏ ಅಪ್ಪ ಒದ್ರಿದಾರ ಕಿವಿ ಕೇಳ್ತತಿಲ್ಲ ನಿನಗ? ಹಾಲ್ ಹೊಯ್ಕೊಳತಾನ ಬಾ ಒಂದಿಟ ಎದ್ದ. ಬರೀ ಆ ಟಿವಿ ಮುಂದ್ ಕುಂತ್ರ ಮುಗ್ದ ಹೋತ್ ನೋಡ್ ನಿಂದರ. ನಾನೇನ ಬಾ ಪಟ್ನ. ಒಂದ್ ಐದ್ ನಿಮಿಷ ಆಡಕ್ಕೂ ಬಿಡುದಿಲ್ಲ ನೆಮ್ಮದಿಯಿಂದ ನನಗ್.
ಏನ್ ನೀನು ಬಿಕ್ಕೊಂಡು ಬೀಳಿ ಹೋಗಿ ಹಾಲು ತೊಗೊಂಬರಕ್ ಬರಂಗಿಲ್ಲ. ಹಾಲು ಮೊಸರು ತುಪ್ಪ ತಿನಿಸಿ ತಿನಿಸಿ ಈ ನಮನಿ ತಯಾರು ಮಾಡೀನಿ. ಇನ್ನೂವರೆಗೂ ನಾನ ತಂದು ತಿನ್ನಿಸ್ಬೇಕ ನಿನಗ? ಕೆಳಗಿಳಿದು ಹೋಗಾಕೇನ ಹೈರಾಣ ಆಗತ್ತ ನಿನಗ? ಹಿಂಗ ಬೆಳೆಸಿ ಬೆಳೆಸಿ ಪ್ರಕೃತಿ ನೋಡು, ಮ್ಯಾಗ ಹತ್ತಿದ್ರ ಇಳ್ಯಾಕ ಬರಂಗಿಲ್ಲ, ಇಳಿದ್ರ ಮ್ಯಾಗ ಹತ್ತಕ್ ಬರಂಗಿಲ್ಲ, ಹಂಗ ಹಾಕಿ ಕುಂತಿದಿ. ಅವನವನು ಜಲ್ದಿ ಯಾರು ದಾಟಿಸ್ಬೇಕಂತೀನಿ, ಒಂದು ವರ ಬರವಲ್ದು. ಇದನ್ನ ನೋಡಿ ಕೇಸಿ ಗೋಣ ಹಾಕ್ತಿಯನು ಯಾಕಡ್ಯಾರ? ಗೋಣ ತೆಗಿತೀನಿ ನೋಡು ಮಗಳ, ಸುಮ್ಮಿರ್ಬೇಕು, ತರ್ಬೇಕಂತ ತರ್ಬೇಕು. ಹೋಗಾಗ ಏನ್ ಮಾರಿ ನೋಡ್ತಿದಿ? ಒಂದ್ ಜರ ತೆಳಗಿಳಿದು ತೊಂಬ, ಮ್ಯಾಗ ಹತ್ತು, ಪ್ರಕೃತಿ ಯಾರ ಸಣ್ಣ ಆಗತ್ತ.
ನಾ ಒಮ್ಮೆ ಕೆಳಗ್ ಇಳಿದ್ನಿ ಅಂದ್ರ ನಾ ಹಾಲ್ ತಾರು ಮಟ ನೀವು ಉಪವಾಸ ಸಾಯ್ಬೇಕಾಕತ್ ನೋಡಿ ಹೆಂಗ.
ಯಾಕ?
ಹೌದು, ನನಗ್ ಇಳಿದು ಹತ್ತದ ಅಂದ್ರ ಆಗುದಿಲ್ಲ.
ಹಾ,
ಹೋಗಿ ಇಳಿ ಅಲ್ಲಿ ನೀನ, ನಿನಗ ಒಂದಿಟ್ ಕಾಲ್ ಹಗರಾಕತ್, ಹೋಗಿ ಇಳಿ.
ಮತ್ ನಿಂದು ಹಗರ ಆಗೋದು ಬೇಡ.
ನನಗ ಬ್ಯಾಡ, ನಾ ಇಷ್ಟ ಇರಲ್ಲ, ನೀ ಹೋಗು.
ಇಷ್ಟ ಇರಕ್ಕೆ ಇಷ್ಟ ಇರಕ್ಕೆ ಅಂತೀಯಲ್ಲ, ನೀನು ಬಿಕ್ಕೊಂಡು ಬೀಳಿ ವರ್ಗಳು ಬರ್ಲಾರ್ದಕ್ಕ ನಾನು ಒಯ್ಕೊಳಕತ್ತೀನಿ ನಿಂತು.
ಏನ
ಯಾವಾಗ
ಬೇಕಾದ ಬರ್ತಾನ ಬಿಡು, ಯಾಕಡೆ ತಲಿ ಕೆಡ್ಸ್ಕೋತಿ?
ಮುದುಕಿ ಆದ್ರೆ ಏನ್ ಮಾಡುದು?
ಏನ್ ಮಾಡ್ತಿ?
ಹ
ಯಾವ ನೋಡಕ್ ಬಂದ ಬರ್ತಾನ ತಗೋ, ಯಾಕೆ ತಲಿ ಕೆಡ್ಸ್ಕೋತಿ?
ಯಪ್ಪ, ಎಲ್ಲಿಗಾರ ತಂದು ಹಚ್ಚುತ್ತಾಳಪ್ಪ ಈಕೆ ನನ್ನ ಮಗಳ.
ಹೋಗಪ್ಪ ಹಾಲ್ ತೊಂಬೋಗ್ ಪಟ್ನ,
ಬಾ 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 ಬಾ, ನಾನ ತರ್ಬೇಕಲ್ಲ.
ಹೋಗ್ ಬ್ಯಾಸ್ರಿಗೆ ತಗೋ ಕಡೆ.
ನಮಸ್ಕಾರ ಹಿರಿಯರ.
ಯಾಕೋ ಈ ಕಡೆ ಬಂದಿರಿ?
ಏ ನಿಮ್ ಕಡೆ ಕೆಲಸ ಇತ್ರಿ, ಅದ್ರ ಸಂಬಂಧ ಬಂದಿದ್ವಿ.
ಹಾ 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 ಹಾ.
ಯವ್ವ ಒಳಗೋಗ, ಹೊರದು ಬಿದ್ದಿತ್ತದ.
ಕರಿ ಹಾಕೋಣಂತ ನಮ್ಮ ಮನೆಗೆ ಬಂದ್ ನನಗ ಹೋಗಂತಾನ.
ಹ್ಮ್
ಏ ನಾಚಿಕೆ ಐತಿಲ್ಲ ಒಂದ್ ಸ್ವಲ್ಪ ನಿನಗೆ?
ಎದಕ್ಕೆ
ಅವ್ರ ಮನೆಗೆ ಬಂದು ಅವ್ರನ್ನ ಎಬ್ಬಸ್ತೆ.
ಹಂಗಲ್ಲ ದೋಸ್ತ, ನೋಡಕ್ ದಾಡಿ ಶರೀರ ಹರ್ಕೊಂಡ್ ಹಿರ್ಕೊಂಡ್ ಬಿತ್ತಂದ್ರ ಮತ್ ನನ್ ಕಣ್ಣಿಲೆ ನೋಡಾಕ ಹೋಗುದಿಲ್ಲ, ಅದಕ್ಕ ಅಂದೆ ನಾನು.
ಏ ನಿನ್ನ ಕಣ್ಣಿಗೆ ನೋಡಕ್ ನೀನ್ ಏನ್ ಚೆನ್ನಾಗಿ ಆಟ ಕಾಳಜಿ ಮಾಡ್ಲ. ಸುಮ್ಮನಿದ್ರಲ್ಲ ಯಾರ ಕೆರಳೆ ಹೊಡಿಸಿ ನೀವು ಅಲ್ಲೇ ಹೇಳಿನ. ಸುಮ್ಮ ನಾ ಏನ್ ಮಾತಾಡ್ತೀನಿ ಸುಮ್ಮ ಹ್ಞೂ ಅನ್ನೋದಟ್ಟೆ ಕೆಲಸ.
ಹಾ ಬರ್ರಿ ಬರ್ರಿ.
ಹಾ ಬನ್ನಿ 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 ನೋಡ್ರಿ.
ಏಯ್, ಹಿಂಗೆಲ್ಲ ಸಣ್ಣ ಸಣ್ಣ ಹುಡುಗರನ್ನ ತರಬಾರ್ದು ನೀ. ಮನಿ ಹೊಲಸು ಮಾಡಿ ಹಿಡ್ದಾವ್ ಮೊದಲ ಸ್ವಚ್ಛ ಮನಿ.
ಸುಮ್ಮನೆ. ಇಲ್ಲ ಹೇಳ್ರಿ ನಡ್ರಿ.
ಹಾ ಬಾ ಬಾ,
ಹಾ, ಬಂದಿವ್ರಿ.
ಸುಮ್ ಬಾಯಿ ಮುಚ್ಕೊಂಡ.
ಕುಂದ್ರಿ ಕುಂದ್ರಿ.
ಕುಂದ್ರಲಿ ರೀ.
ಏ ಅಲ್ಲಿ ಯಾಕೆ ನೋಡ್ತಿದ್ರಿ? ಅವ್ರ ಎಲ್ಲಿ ಕೈ ಮಾಡ್ತಾರ, ನೀ ಏನ್ ನೋಡ್ತಿ? ಏ, ಇದು ಯಾಕೆ ಕಟ್ತೀರಿ ಕಟ್ಟಿದನ್ ಸಣ್ಣದು?
ಅಂದ್ರ ನನ್ನ ಮಗಳ ನೋಡಕ್ ಬರ್ತಾರಲ್ಲ, ಅಲ್ಲಿ ನನ್ನ ಮಗಳು ಕುಂದರ್ಸುದು.
ಹಾ ರೀ. ಅಂದ್ರೆ ಇಲ್ಲಿ ಕನ್ಯಾ ಕುಂಡ್ಸೋರಿ.
ಹಾ
ಹಾ ಹಾ ಹಾ ಹಾ.
ಕಣ್ಣಿ ಅಂದ್ರೆ ಹೆಣ್ಮಕ್ಳು ಕುಂಡ್ತಾನೆ, ಅಲ್ಲಿ ಕುಂದಿರ್ತೀವಲ್ರಿ ಸೋಫಾ ಮ್ಯಾಗ.
ಸುಮ್ ಕುಂದ್ರ ಒಲೆ, ಸುಮ್ಮನೆ ಕುಂಡ್ರ ಅಂದ್ರ. ಅಂದ್ರ ನಿಮ್ ಮಗಳನ್ನ ಇಲ್ಲಿ ಕುಂಡ್ರಿಸಿ ಎಷ್ಟ್ ವರ ಫಿಕ್ಸ್ ಮಾಡ್ರಿ ಈಗ?
ಅಯ್ಯೋ, ನಾವು ಬರ್ತಾವು ಇಟ್ಟಿಟ್ಟು ಸುಸಲ ತಿಂತಾವು ಹೋಗ್ತಾವು, ಇಟ್ಟಿಟ್ಟು ಸುಸಲ ತಿಂತಾವು ಹೋಗ್ತಾವು. ಒಬ್ರು ಪಾಸ್ ಮಾಡವಲ್ರು. ಯಾಕೆ ಹೇಳು? ನನ್ನ ಮಗಳು ದಮ್ ಇದ್ದಿದ್ದಕ್ಕೂ.
ಯಾಕ್ರಿ? ಓಹೋ, ಎಸ್ ಮಾಡ್ರೆ ನಿನಗೆ ವಿಶ್ವ ಸುಂದರಿ ಬೇಕು ನೋಡಿ ನಿನ್ಗೆ. ಸುಮ್ ಕುಂಡ್ರಿ, ಅದು ಹೋಲ್ ಬಿಡ್ರಿ. ಇಲ್ಲಿ ಏನ್ ಕುಂಡ್ರಿಸಿ ತೋರ್ಸಾತಿಲ್ಲ, ಅದೇ ದರಿದ್ರ ಹತ್ತೈತ್ ನಿಮಗ.
ಹಾ ಹೌದಾ?
ಜಾಗ ಚೇಂಜ್ ಮಾಡೋಣ್ರಿ.
ಹಾ
ಜಾಗ ಚೇಂಜ್ ಮಾಡಿ ನೋಡ್ರಿ, ಬೀಗ್ತಾನ ಹೆಂಗ ಗಟ್ಟಿ ಆಕೈತಿ.
ಕೆಳಗ ಮನಿ ಐತ್ರಿ ನಂದು.
ಕೆಳಗೆ ಹೋಗೋಣ್ರಿ.
ಹಾ ಕೆಳಗ ಹೋಗೋಣ್ರಿ.
ಹುಡುಗಿ ಇಲ್ಲಿ ಮ್ಯಾಗ ಐತೇನ್ರಿ?
ಹಾ ಹುಡುಗಿ ಮ್ಯಾಗ ಐತಿ.
ಎಲ್ಲರನ್ನೂ ಅಲ್ಲೇ ಕಳಿಸ್ಬಿಡ್ರಿ.
ಆಯ್ತು ನಡ್ರಿ ನಡ್ರಿ.
ಹಾ ರೀ.
ನೀ ನೋಡಿ ಹುಡುಗಿ ಕರ್ಕೊಂಡ್ ಬರ್ತೀನಿ.
ಏ ನಿನ್ನ ಯಾರು ಕೆಲವೊಂದು ಹೊಡ್ಸಿ.
ಇವ ಯಾರು ಮುಂಬಕ್ ಏಟ್ ಮಾತಾಡ್ತಾನ? ನಡ್ರಿ ನಡ್ರಿ.
ಆ ಬಂದೀವ್ರಿ.
ಹುಚ್ಚರ್ಗತ್ಲೆ ಮಾಡ್ಬೇಡ ಒಲೆ. ಬಾ ಇಲ್ಲಿ ಕುಂಡ್ರ ಬಾ. ಈಗ ಹೇಳು.
ಚಾ ಕೊಡ್ತಾರ ಇಲ್ಲಿ.
ಏ
ಏನಂತಾನವ?
ಏನಿಲ್ರಿ, ಮನಿ ಚಂದ ಕಟ್ಟ್ಯಾರ ಹಿರಿಯರು ಅಂತ ನಾನು.
ಹೌದಾ? ಇದ ನೋಡ್ ನಮ್ಮ ಮನಿ.
ಆ, ನಾವ್ ಯಾಕೆ ಬಂದಿವತ್ ಕೇಳಿದ್ರಲ್ಲ ನೀವು?
ಅದ ಅಗಳೇನ ಕೇಳಿನಿ, ಹೇಳೇ ಇಲ್ಲ, ಬೇರೆ ಬೆನ್ನ ಹತ್ತದ ಮಾಡಿರಿ.
ಹಾ, ಇಲ್ರಿ, ನೀವು ಮಾತಾಡ್ಸೇ ಕೊಟ್ಟಿಲ್ಲ ನಮಗ. ಆ ನಿಮ್ ಮಗಳ್ ನೋಡ್ಬೇಕಂತ ಬಂದಿದ್ದೇವ್ರಿ.
ಹೌದಾ?
ಹಾ ರೀ, ಅದ್ರ ಸಂಬಂಧ ಅದನ್ನೇ ಮಾತಾಡ್ಬೇಕನ್ನೋದಕ್ಕ ನಿಮ್ದು ಬ್ಯಾರೆನೇ ಹೇಳ್ತಾ.
ಹಾ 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 ಆಯ್ತು ತಗೋ, ತೋರ್ಸುನಲ್ಲ.
ಹಾ, ಅದೇ ಹುಡುಗಿನ ಪಟ್ನೆ ಕರ್ಸೋದಂದ್ರ ಹೋಗ್ಬಿಡ್ತೀವ್ರಿ ನಾವು.
ಆಯ್ತು ಆಯ್ತು ಆಯ್ತು. ವರ
ಏ ವರ ಯಾರತ್ ಕೇಳ್ತಿರಲ್ರಿ? ಇವನೇ ರೀ ನಮ್ ದೋಸ್ತ.
ಹಾ ಹಾ
ಹಾ ನಾನ ರೀ.
ಇವನೇ ರೀ.
ಇವ ವರ ನಿನಗರ ತಿಳಿತದಿಲ್ಲ. ನನ್ನ ಮಗಳು ನೋಡಿದ್ರ ಎಮ್ಮಿ ಕರ ಆಗ್ಯಾಳ, ಆ ಕರಕ್ ಇದು ವರ. ಅಯ್ಯೋ ಅಯ್ಯೋ, ಬರೋಬ್ಬರಿ ಚಂದ ಆತು ನಮ್ಮ ಬಾಳೆವು.
ಸಾವ್ಕಾರ, ಕರಿನ ಬಗ್ಗೆ ವಿಚಾರ ಮಾಡ್ಬೇಡ, ವರ ಭಾರಿ ಐತಿ, ಲೆವೆಲ್ ಮೇಂಟೈನ್ ಮಾಡ್ರಿ. ನಿಮ್ದ ಏನ್ ಆಸ್ತಿ ಅದಲ್ರಿ, ಒಬ್ಬನೇ ಮಗ, ಇದ್ರ ಡಬಲ್ ಆಸ್ತಿ ಅವನಿಗೆ ಅದ. ಅದನ್ನ ಲೆವೆಲ್ ಮೇಂಟೈನ್ ಮಾಡ್ರಿ. ಈ ವರಕ್ಕ ನಿಮ್ಮ ಕರ ಕೊಟ್ ನೋಡ್ರಿ, ಹೆಂಗ ಮೇಂಟೈನ್ ಮಾಡ್ತಾನ ಅನ್ನೋದ್ ನಿಮ್ಗ ಗೊತ್ತಾಕೈತಿ. ಹುಡುಗ ನೋಡ್ಲಕ್ ಹಿಂಗದಾನ್ರಿ ಕರೆ, ಅವ್ ಏನೇನ್ ಎಲ್ಲೆಲ್ಲಿ ಇರ್ಬೇಕ್ ಎಲ್ಲಾ ಕರೆಕ್ಟ್ ಆಗಿ ಅದ್ರಿ. ಹೈಟ್ ಅಟ್ಟೆ ಕಡಿಮೆ ಅದ, ಎದ್ರಾಗ ಏನೇನು ಕೊರತಿಲ್ರಿ ಅವ. ಬಾಳ ಜಾಬಾದಿ ನನ್ ಮಗ ಇವ.
ಹ್ಞೂ ರೀ, ಭಾಳ ಜವಾರಿ.
ಹಾ ಹಾ, ನಿನ್ ಬಗ್ಗೆನೇ ಹೇಳತ್ತೀನಿ ಒಲೆ.
ನೋಡಿ ವಿಚಾರ ಮಾಡ್ರಿ.
ಅಂದಂಗ ಇವ ಹೇಳುದು ಕರೇನ. ಯಾಕಂದ್ರ ಇಪ್ಪತ್ನಾಲ್ಕು ವರಗಳು ಬಂದು ಒಳ್ಳೊಳ್ಳೆ ಹೋಗ್ಯಾವು, ಸುಮ್ಮನೆ ಮಾಡ್ಕೊಂಡು ತಿನ್ಲಿ. ಇವನಿಗೆ ಕೊಟ್ಟು ಬಿಡಂಗ ನನಗೂ ಮನಸ್ಸಾಗ್ಯದ. ಏನಾರ ಆಗಲಿ, ಕೊಟ್ಟ ದಾಟಿದ್ರ ಸಾಕಾಗ್ಯದ. ನನ್ನ ಮಗಳು ಎಷ್ಟ್ ದಿನ ಅಂತ ಮನ್ಯಾಗ ಇಟ್ಕೋಬೇಕ್ರಿ? ಮಂದಿ ಬರ್ತಾರ, ಏನೋ ನಿನ್ನ ಮಗಳ ಹಂಗ ಇಟ್ಟಿಯಲ್ಲ ಹಂಗ ಇಟ್ಟಿಯಲ್ಲ ಅಂತ ಬೇದಾಡ್ತಾರ. ಆ ಬೇಷಗೊಳದಾರ ಮಂದಿ ಕಿರಿಕಿರಿ ಯಾರ ತಪ್ಪತ್ತ. ಆಯ್ತಾಯ್ತು, ನನ್ನ ಮಗಳು ಕೇಳ್ತೀನಿ, ಒಪ್ಪಿಸ್ತೀನಿ. ಅಂದಂಗ ಈ ಹುಡುಗನ ಅಪ್ಪ ಅವ್ವ ಎಲ್ಲಿದಾರ?
ಏ ಆ ಸುಳ ಮಕ್ಕಳ ಏನ್ ಹಚ್ಚಿರ್ ಬಿಡ್ರಿ, ಅವ್ರ ನೋಡ್ಲಾರ್ಕ ನಾ ಹಿಂಗ್ ಹೆಗ್ ನಾ ಕುಂತೀನಿ.
ಸುಮ್ಮ ಒಲೆ ನಿಮ್ಮೊಬ್ರು ನೀವೇ ತಕೋತೀರಿ, ನಾವು ಮತ್ತೊಬ್ರ ಮನಿಗ್ ಬಂದ. ಏ ಏನಿಲ್ರಿ, ಅವ್ರು ಸ್ವಲ್ಪ ಊರ್ ಹೋಗ್ಯಾರ.
ಹಾ
ಆ ಮೊದಲ ಅವ್ರು ಇವಾಗ ಒಬ್ಬಗ ಹೋಗಿ ನೋಡ್ಕೊಂಬ ಅಂದಾರತ್ರಿ. ಹುಡುಗಿ ಪಸಂದ್ ಬಂದ್ರ ಅವ್ರು ಬಂದ್ ಮಾತಾಡ್ತೀನಿ ಅಂದಾರ್ರಿ.
ಹಾ
ಮತ್ ಮೊದಲ ಹುಡುಗ ಹುಡುಗಿನ ಒಂದ್ ಸ್ವಲ್ಪ ಇದು ಮಾಡೋಣ್ರಿ. ನಗಡೆ ಅವ್ರ ಅಪ್ಪನ ಕರೆಸಿ ನಾಲ್ಕ್ ಮಂದಿ ಬೇಕೇ ಅಲ್ರಿ ಹಿರಿಯರ್ ಮಾತಾಕತಿ. ಚಲೋ ಹುಡುಗ್ಯಾರ ಅಂತ ಹೇಳ್ಬೇಡಲ್ಲೇ, ನಿಮ್ ಮನ್ಯಾಗ ನಿಮ್ ಬುದ್ಧಿಲ್ಲ ತಿಳ್ಕೊತಾರ, ಆಮೇಲೆ ಕನ್ಯಾ ಕೊಡಂಗಿಲ್ಲ.
ಹೌದಾ?
ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡಂದಾರ.
ಹ್ಮ್
ಇದ್ದಿದ್ ಸುಳ್ಳು ಮುಚ್ಚಿಟ್ಕೋಬೇಕಪ್ಪ. ಇದ್ಕಿದ್ದಂಗ ಹೇಳಿದ್ರ ಒದ್ ಹೊರಗ್ ಹಾಕ್ತಾರ ನೋಡು. ಏ ನಾವ್ ಕರ್ಸುನ್ ಹೇಳ್ರಿ ಅವ್ರ ಅವ್ವ ಅಪ್ಪ ಕರ್ಸುನ್, ನೀವು ಹುಡುಗಿನ ಕರ್ಸಿಲ್ಲ ಒಂದ್ ಸ್ವಲ್ಪ ನೋಡಿ.
ಆಯ್ತು ಆಯ್ತು ಆಯ್ತು.
ಎಲ್ಲಿಂದ ಕರೆಸ್ತಿ?
ನಾ ಕರೆಸ್ತೀನಿ ಸುಮ್ಕೊಂಡ್ರೆ ನಿನ್ಗೇನ್ ಮಾಡೋದು? ಸಾವಿರ ಸುಳ್ಳು ಹೇಳಂದಾರಿಲ್ಲ, ಇದು ಒಂದ್ ಸುಳ್ಳು ಅದ್ರಾಗ ಸೇರ್ಸುನ್ಲ. ಹ್ಞೂ ಅಂದ್ರ ನಿನಗೇನ್ ನಿಂದನ್ ಗಂಟು ಹೋಕತಿ. ಆ ಹುಡುಗಿನ ಕರ್ಸತ್ರಿ, ನೋಡ್ತಾರತ್ರಿ. ಆ ಹುಡುಗಿನ ಕರೆಸ್ಬಿಡ್ರಿ.
ಹುಡುಗಿನ ಕರೆಸ್ತೀನಿ, ಮೊದಲು ಅವ್ರ ಅಪ್ಪನ ಕರೆಸ್ರಿ, ಆಮೇಲೆ ಎಲ್ಲರೂ ಕೂಡ ನೋಡ್ಲಿ ಹುಡುಗಿನ.
ಥೋ ಥೋ ಥೋ, ಏನು ಆಡ್ತಾರ ಸುಳ್ಳು ಮಗನ ಇದ್ದಂಗ ಅದಾನ.
ಸುಮ್ಮ ಒಲೆ ನಿನಗೂ ಹೊಯ್ಕೋಬೇಡ, ಸುಮ್ ಕುಂಡ್ರ. ಈಗ ಅವ ನಿಮ್ಮ ಅಪ್ಪನ ಕರ್ಸಲಾರ್ದ ಹೆಣ್ಣು ಕೊಡಂಗಿಲ್ಲ ತಾರ. ಹೆಣ್ಣರೇ ಫಿಕ್ಸ್ ಆದಂಗ ಆಯ್ತ.
ಹ್ಮ್
ಏನಾರೇ ಮಾಡಿ ಒಟ್ಟು ನಿಮ್ಮ ಅಪ್ಪಗೆ ಫೋನ್ ಹಚ್ಚ ಮೊದಲ.
ಫೋನ್ ಹಚ್ಲ?
ಫೋನ್ ಹಚ್ಚ, ನಾ ಮಾತಾಡಿ ಕರ್ಸ್ಕೋತೇನೆ.
ಹ್ಮ್
ಫೋನ್ ಹಚ್ಚಿ ಕೊಡು ಅಲ್ಲೇ ನನಗ.
ನೀನು ಮಾತಾಡೋ ಬೈತಾನ ನನಗ.
ಹಲೋ ರೀ, ಹಲೋ ರೀ ಕಾಕ. ಹಾ ರೀ, ನಿಮ್ಮ ಮಗನ್ ದೋಸ್ತ್ ರೀ ಮಾತಾಡೋದ್ನ. ಹಾ ರೀ, ಅವಂದೇ ಅವಂದೇ ಮೊಬೈಲ್ ಹಚ್ಚಿದ್ರಿ. ಅದೇ ರೀ, ಇಲ್ಲಿ ನಿಮ್ಮ ಮಗನಿಗೆ ಕನ್ಯಾ ನೋಡಾಕ್ ಬಂದಿದ್ದೇವ್ರ. ಏ ಏನ್ರಿ ನೀವು ಹಂಗ ಮಾತಾಡ್ತಿರಲ್ಲ, ಅವಂಗ್ಯಾರ ಏನ್ ಕೊಡ್ತಾರ ಅಂದ್ರ ಅವಂಗೇನಾಗೈತ್ರಿ? ಅವ್ರ ರಾಜ್ಕುಮಾರ್ ಇದ್ದಂಗ ಅದಾನ್ರಿ. ಹಾ ಹೌದ್ರಿ, ಹೇಳ್ಯಾನ್ರಿ ಲಗ್ನ ಸಂಬಂಧ ಹೆಣ್ಣಿನ ಸಂಬಂಧ ನಿಮಗ್ ಜಗಳ ಮನಿ ಬಿಟ್ಟು ಹೊರಗೆ ಹಾಕ್ಯಾನ ಅಂತ ಹೇಳ್ಯಾನ್ರಿ ನನಗ. ಹಾ ಹಾ ರೀ, ಅವ್ರು ಕೊಡ್ತೀನಿ ಅಂದಾರ್ರಿ, ಆದ್ರ ಹುಡುಗನ ಅಪ್ಪನ ಕರಸ್ ಅಂದಾರ್ರಿ ಅವ್ರು. ಏ ಹಂಗ ಮಾಡ್ಬೇಡ್ರಿ ಪಾಪ, ನೀವು ಬರ್ಲಿಲ್ಲ ಅಂದ್ರ ಹುಡುಗನ ಜೀವನ ಹಾಳಾಕೈತ್ರಿ. ಅವ ನೋಡ್ರಿ ಅಲ್ಲಿ ಅಳ್ಳಾತಾನ್ರಿ, ಅವ ಕೈ ಮುಗಿತೀನಿ ಕಾಲ್ ಬೀಳ್ತೀನಿ ಅಲ್ಲತ್ತಾನ್ರಿ. ಹಾ ಕೊಡ್ತೀನಿ ನೋಡ್ರಿ. ಮಾತಾಡೋಲೆ
ಹಾ ಹಲೋಪ. ಹಾ
ತಪ್ಪಾಗ್ಯದ ಬಾ ಅಣ್ಣ.
ತಪ್ಪಾಗೈತ್ ಬಾಯಪ್ಪ. ಇರ್ಲಿ ಬಾಯಪ್ಪ ಬಾ.
ಹೆಣ್ಣು ಕೊಡ್ತಾರಂತ ಬಾ ಅಪ್ಪ, ಹೆಣ್ಣು ಕೊಡ್ತಾರಂತ. ಹ್ಮ್ ಬಾ ಬಾ ಜಲ್ದಿ ಬಾ. ಹ್ಮ್ ಹ್ಮ್ ಏ ಬರ್ತಾನಂತ ಬರ್ತಾನಂತ.
ಭಾಳ ಚಲೋ ಆಯ್ತಲೆ.
ಹ್ಮ್
ಒಂದ್ ಕೆಲಸ ಮಾಡ, ನೀ ಅಲ್ಲಿ ಹೋಗಿ ಹೊರಗ ಹೊರಗ್ ನಿಂತ್ ನಿಮ್ಮ ಅಪ್ಪನ ಕರ್ಕೊಂಬ.
ಮತ್ತೆ ಅವ್ನ್ ಕೆಲ್ಸ ಮಾಡ್ಲೆ, ತಾನ ಒಬ್ಬನ ಬರ್ತಾನ ಹುಸುಳ ಮಗ.
ಏ ಹೋಗಲ್ಲೇ, ಅವ ಬರ್ಲಿಲ್ಲ ಅಂದ್ರೆ ಹೊಯ್ಕೋತ್ ಕುಂಡಿರ್ತಿ. ಹೋಗ ಹೋಗಲೇ, ಕರ್ಕೊಂಬ ಹೋಗ.
ಏ ಬರ್ತಾನ ಬಿಡ್ಲಿ ಅವ. ಚಲೋ ಆತಪ್ಪ ಯಪ್ಪ, ಹೆಂಗಂತ್ರು ಕನ್ಯಾ ಫಿಕ್ಸ್ ಆತು. ನಮ್ಮ ಅಪ್ಪ ಒಬ್ಬ ಬಂದಂದ್ರ ಮದಿ ಫಿಕ್ಸ್. ಇವು ಸುಳೆ ಮಗ ಎಷ್ಟೊತ್ತಾತ ಬಾ ಅಂತೇಳಿ ಫೋನ್ ಹಚ್ಚಿ ಅದ್ಕ ನಮ್ಮ ಅಪ್ಪನ ಒದ್ದ ಹೊರಗೆ ಹಾಕಿನಿ. ಒಟ್ಟ ಕಾಣೋಲ್ಲ ಇಲ್ಲಿ. ತಡಿ ನಾನಾರ ನೋಡ್ತೀನಿ.
ಈ ಗಿಡ್ಡ ನನ್ನ ಮಗನಿಗೆ ಯಾವ ಮಂಗ್ಯನ ಮಗ ಕನ್ಯಾ ಕೊಟ್ಟಾನೋ ಗೊತ್ತಿಲ್ಲ. ಏ ಅವನ್ನ ಓದಿಬೇಕು ಮೊದಲು. ಅಲ್ಲಿ ಇವನ ಸಲುವಾಗಿ ನಾವು ಗಂಡ ಹೆಂಡತಿ ಹೊರಗೆ ಹೋಗಿವಿ. ಈ ಮಗನ ಹಲ್ಕಟ್ಟಿಗಿರಿ, ಆ ಮಗನಿಗೆ ಏನು ಗೊತ್ತೈತಿ, ಹಾಳಾಗಿ ಹೋಗಲಕ್ಕ.
ಅಪ್ಪ ನಮ್ಮ ಅಪ್ಪ ಬಂದ. Daddy my lovely daddy, daddy my lovely daddy.
ಏ ಹುಚ್ಚು ನನ್ನ ಮಗನ, ಹಿಂಗ್ಯಾಕೆ ಓಣಿ ಓಣಿ ಹಾಡ್ಕೋ ತಿರ್ಗಾಡೈತ್ರಿ ಹುಚ್ಚು ನನ್ನ ಮಗ ಅಂತಾರೆ. ಕಲ್ಗಿಲ್ ತೊಗೊಂಡು ಹೊಡೆದಾರೆ ಯಾರ್ರೀ? ಏ ನಾನು ಹೇಳಾರ ನೀವು ನೀವೊಂದು ಮಾಡ್ತಿಲ್ಲ, ಯಾರು ಕೇಳ್ಯಾರ ಮಾಡ್ಯಾರ ಅನ್ನೋ ಗೊತ್ತೈತಿಲ್ಲ ನಿನಗೆ?
ಏ ಅಪ್ಪ, ನಿನಗ್ ನಾ ಫೋನ್ ಹಚ್ಚಿ ಯಾವಾಗ ಹೇಳಿದ್ನಿ? ಅವಾಗ ಬಾ ಅಂತ ಹೇಳಿದ್ನಿಲ್ಲ. ಮೊದ್ಲೇ ಯಾರು ನಂಗೆ ಕನ್ಯಾ ಕೊಟ್ಟಿಲ್ಲ, ಅದಕ್ಕ ಪಟ ಪಟ ಬಾ ಅಂತ ಹೇಳಿ ಈಗ ಗೋರ್ದ ನೀ ಇನ್ನೊಂದ್ ಆರ್ ತಿಂಗಳದಾಗ ಗೋರ್ಯಾಗ ಹೋಗ್ಲಾಕ್ ಕುಂತಿ.
ಮಗ
ಮತ್ತ ಅವ್ರಿಗೆ ಹೇಳಿ ನಾ ನಮ್ಮ ಅಪ್ಪ ಬರ್ತಾನ ಅಂತ ಹೇಳಿ ಅವ್ರ ಮುಂದ್ ಸ್ವಲ್ಪ ನನ್ ಬಗ್ಗೆ ಒತ್ತಿ ಒತ್ತಿ ಹೇಳು.
ಒತ್ತಿಸ್ಕೊಂಡು ಒತ್ತಿಸ್ಕೊಂಡು ಹಿಂಗಾಗೀನಿ. ಇನ್ನು ಆ ಹುಡುಗಿ ಹಣೆಬಾರ ಏನಾಯ್ತು, ನಾವು ಕೊಟ್ಟವನ ಹಣೆಬಾರ ಏನಾಯ್ತು, ಇನ್ನು ಮುಂದೆ ನಿನ್ನ ಹಣೆಬಾರ ಗೊತ್ತಾಗ್ತೈತಿ ಮಂಗ್ಯನ ಮಗನ. ನಡಿ ಹೋಗುನು.
ಬಾ ಬಂದ ಬಂದ ನಮ್ಮ ಅಪ್ಪ ನಮ್ಮ ಅಪ್ಪಂದ ಬಾ ಅಪ್ಪ ಬಾ, ನಮ್ಮ ಅಪ್ಪಂದ
ಎಷ್ಟೊತ್ತೊಲೆ ಜಲ್ದಿ ಕರ್ಕೊಂಬರ್ಲಾಕ ಬರೋದು. ಬರ್ರಿ ಬರ್ರಿ ಬರ್ರಿ, ನಮಸ್ಕಾರ.
ಬಾ
ಇವ್ರೇ ರೀ ಹುಡುಗನ ಅಪ್ಪ್ರಿ.
ಕುಂದ್ರಪ್ಪ.
ಏ ಅವ್ರ ಅಲ್ಲಿ ಹೋಗ್ತಾರೆ ಹಿರಿಯರ್ ಅಂತೇಳಿ ಕುಂಡಿರ್ತಾರೆ. ಸರಿ ಈ ಕಡೆ ಬಾನಿ. ಹಾ
ಇವನ ನಿನ್ನ ಮಗ?
ನಾನೇ ಇವ್ರಪ್ಪ.
ಹಾ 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 ಏ ಚಲೋ ಅದಾನ ಬಿಡ ಹುಡುಗ.
ಏ ಭಾರಿ ಶಾಣೆ ಅದಾನ್ರಿ, ಹಂಗತ್ತ ನಮಗೆ ಹಿಂಗಿಟ್ಟಾನ್ರಿ ಅವ.
ಹೌದಲ್ಲ? ಹಾ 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 ಹಂಗ ಬೆಳೆಸಿರ್ಬೇಕು.
ಹ್ಞೂ ಹಂಗ ಬೆಳ್ಸಿನ್ರಿ.
ಹೌದೌದು, ನೋಡಿದ್ರೆ ಗೊತ್ತಾಗತ್ತೆ. ಅಪ್ಪ ಮಗನ್ ನೋಡಿದಾಗನೇ ನನಗೆ ಗೊತ್ತಾತು, ಅಪ್ಪನ ಈಡು ಶಾಣೆ ಹೋದನಂದ್ರೆ ಇನ್ನು ಮಗ ಎಷ್ಟು ಶಾಣೆ ಇರ್ಬೇಕು.
ವಿಚಾರ ಮಾಡ್ರಿ.
ಮಗದ ಮೇಲೆ ಕಂಡು ಹಿಡಿತೀನ. ನೀವು ನೋಡಿದ್ರಿ ಹಿಂಗದಿರಿ, ನಿಮ್ ಮಗ ಹಿಂಗ ಯಾಕದಾನ?
ಅವ್ರವನು ಹೋತಾನ್ರಿ ಅವ.
ಹಾ ಹಾ ಅಂದ್ರೆ ಇವ್ರವ್ವ ಸೇಮ್ ಹಂಗಾದಳ ಅಂದಂಗ ಆತು.
ಹ್ಞೂ
ಮನಿ ವಿಚಾರ ಮನ್ಯಾಗ. ಮತ್ ನಾನು ಮೊದ್ಲ ಕನ್ಯಾ ಸಿಕ್ಕಿದ್ದೆ ದೊಡ್ಡದು ಇಲ್ಲಿ, ಮತ್ತೆ ಬ್ಯಾರೆ ಮಾತಾಡಿದಿ ಈಗೆಲ್ಲ ಮುಗಿದ್ಮೇಲೆ ಕಡ್ದ ಹಾಕ್ತೀನಿ ಮಗನ ಸಣ್ಣಗ. ಮಾತಾಡ ಸೀದಾ
ಏನಂತ ನೀವ ನಿಮ್ಮ ಹುಡುಗ?
ಏ ಏನಿಲ್ರಿ, ಹುಡುಗ ಬಂದ್ ಬಾಳತ್ತಾಯ್ತ್ರಿ. ಮತ್ತ ನಮ್ಮ ಅಪ್ಪನ ಕರ್ಸಿನಿ, ಮತ್ತ ಹುಡುಗಿನ ಇಟ್ಟು ಕರೆಸಿಬಿಡು ನೋಡಿ ಹೋಗುನು ಅನ್ನತಾನ್ರಿ.
ಓ
ನೀವು ಮಾತಿನ ಗದ್ದಲ್ದಾಗ ಹಂಗ ಕೂತ್ ಬಿಟ್ಟೇವಿ. ನಿಮ್ಮ ಮಗಳನ್ನ ಇಟ್ಟು ಕರೆಸ್ಬಿಡ್ರಿ.
ಕನ್ಯಾ ಕರೆಸ್ರಿ, ಭಾಳ ಹೊತ್ತೈತ್ ಕುಂತು.
ಆಯ್ತು ಆಯ್ತು, ಕರ್ಸುನಲ್ಲ, ಏನಾಗತ್ತೆ, ಕರ್ಕೊಂಡ್ ಬರ್ತೀನಿ ನಿಮ್ ಜರ. ಅದಕ್ಕೊಂದು ಚಟ ಐತಿ, ಅವನೈತಿ ಮ್ಯಾಗಲ್ ಕೋಣ್ಯಾಗ ಇರ್ತದ ಕೋಡಿ. ಬಂದಾರ ಜಲ್ದಿ ಬಂದು ಮಕ ತೋರಿಸ್ಬೇಕನ್ನೋದ ಕಬರಿಲ್ಲ.
ಹುಡುಗಿನ ಕರ್ಕೊಂಬರಕ್ ಹೋಗ್ಯಾರ. ಒಂದ್ ಜರ ದಿಮಾಕ್ನ್ಯಾಗ ಕುಂಡ್ರ ಶಟದ ಹಿಂಗ್ಯಾಕೆ ಹಣ ಕುಂತಂಗ್ ಕೂತೇವ ಅಲೆ.
ನೀ ಹೆಂಗ್ ಕುಂತಿ?
ಹಂಗೆ ಕುಂದ್ರ ಒಂದ್ ಜರ.
ಬಂದ್ರು ಒಲೆ ಅವರು. ಹೋಗ್ತಿರೋ ಅಂತ ಹೇಳತ್ತೀನಿ, ಮತ್ತೆ ಹನಿಕೆ ಹಾಕ್ತಾರ ಒಲೆ.
ಕಾಣುವಲ್ರಿ.
ಸುಮ್ರೆ.
ಬಾ ಬರ್ವ, ಬಂದದ ವರ ನೋಡಿ ಪಾಸ್ ಮಾಡಕಂತಿ ಬಾ. ಏ ನಿನ್ನ ಅವನು ಒಂದ್ ಜರ ತಲೆ ಮೇಲೆ ಶರಗ್ ಹಾಕು, ಮುಚ್ಕೊಂಡ್ ಬಾ. ಮಕ ಮುಚ್ಕೋ, ಹೂವ ಒನಪು ಮಾಡಬೇಡ, ಚಂದಾಗಿ ಉಚ್ಕೋ. ಹ್ಮ್ ಬಾ ಬಾ, ಕುರ್ಚಿ ಮೇಲೆ ಕುಂದ್ರಿ. ನನ್ನ ಮಗಳ್ರಿ, ಕುಂದ್ರಿ ಅವ್ವ, ಕುಂದ್ರು. ಹಾ
ದೋಸ್ತ, ಈ ಕಾಲ್ ಮ್ಯಾಕ ತಲಿ ತಳಕ್ ಕೂತೇನು?
ಯಾರು ಸ್ವಾತಿಗಿತ್ತಾಳ ಕೇಳಿಸ್ತಂದ್ರ ಸುಮ್ಕೊಂಡ್ರಿ. ಎಲ್ಲಿ ತೆಳಗ್ ಮಾಡಿ ಹಾಕೊಂಡಿರ್ತಾರ ಒಲೆ. ಮರ್ಯಾದೆ ಒಲೆ, ಮರ್ಯಾದೆ. ಮಾರಿಗೆ ಮುಸುಕ್ ಹಾಕೊಂಡು ಬಂದಾರ ಅವ್ರು.
ಮುಸುಕೋಕೊಂಬಂದಾಳ. ಏ ದೋಸ್ತ, ತೋರ್ಸಂತೇಳ, ನೀ ತೋರ್ಸಂತೇಳ, ಆ ಸೆರಗ ತೆಗೆದ್ ಮಾರಿ ತೋರ್ಸಂತೇಳಿ.
ಏನು ಒಲೆ? ಏ ಹಂಗ್ರೆ ಮಾತಾಡು ಒಲೆ, ಕೇಳಿಸ್ತಪ್ಪ ಅಂದ್ರೆ ಇಬ್ಬರನ್ನ ಕೂಡೆ ಒದಿತಾಳಕ್ಕೆ.
ಹೇಳ ಹೇಳ.
ಏ ಸುಮ್ಕೊಂಡ್ರಿ ಸರ, ತೋರಿಸ್ತಾರ. ಆ ಹಿರಿಯರ ಸ್ವಲ್ಪ ಹುಡುಗ ಮಾರಿ ನೋಡ್ತೀನತ್ತ ನಾವು ಸ್ವಲ್ಪ ಶರ್ಗ ಸರಸ್ರಿ ಅದು.
ಕಲಾ ಮಾಡು ನಿಂದು ಕುಲ್ಲ ಮಸುಳಿ ತೋರ್ಸ ಯವ್ವ. ಪಾಪದ ಹಂಬಲ ಸಾಕತ್ಯದ ಒಂದ ಸವನ ಒದ್ದಾಡಕತ್ಯದ, ಯಾವಾಗ ನೋಡ್ಯಾನು ಯಾವಾಗ ನೋಡ್ಯಾನು ಅಂತ. ಶರಗ್ ತೆಗೆದು ಮಕ ತೋರ್ಸು.
ಅಪ್ಪ, ನೀ ಆಕಿನಲ್ಲಿ ಜೋಕಾಲಿ ಆಡತ್ತಿದ್ಲಲ್ಲ, ಒಳಗ್ ಹೋಗಿ ಹರ್ಕೊಂಡ್ ಬಿದ್ದಿತ್ತು ಅಂತ ಆಕಿನ ಅಕ್ಕಿ.
ಹಾ ನಿನಗೆ ಅದಕ್ಕೆ ಅನ್ಬೇಡ, ಅಡ್ವಾನ್ಸ್ ಮಾತಾಡಬೇಡ ಅಂತ ಹೇಳಿದೆ. ಚಲೋ ಆಯ್ತಲ್ಲ, ಬಂದ್ ನಿನಗೆ ಹೊತ್ಕೊಂಡ್ ತಿರುಗ್ತಾಳಕಿ.
ಏ ತಪ್ಪಾಗೈತೆ, ಹಂಗೇನು ತಪ್ಪು ತಿಳ್ಕೊಬೇಡ್ರಿ. ಅಂದ್ರು ಮಸ್ತ್ ಅದಾಳಲ್ಲಿ ದೋಸ್ತ,
ಏ ಏ
ಭಾರಿ ಅದಾಳ, ಹುಲ್ಗಿಚದ.
ಸುಮ್ ಎದಕ್ ಬಂದಿ ಇಲ್ಲಿ? ಕನ್ಯಾ ನೋಡು, ಇಲ್ಲಿ ಹೊಡೆದೆಲ್ಲ ಸಣ್ಣ ಮಾಡ್ಲತ್ತಿಲ್ಲ ಬಿಡು, ಹರಿದಿ ಇದನ್ನ. ಯಾ ನಮೂನಿ ಮಾಡ್ದಿಲ್ಲ ಎರಡೇ ಮಿನಿಟ್ನಾಗ ಇದನ್ನ. ಹ್ಮ್ ಏನ್ ಬರ್ಗೆಟ್ ನಿಂತೀವ ನೀನ?
ಇವನ್ ನೋಡ್ರಿ ಮಂಗ್ಯಾನ ಮಗನ ಯಾ ನಮೂನಿ ಮಾಡಕತ್ತಾನ ಇವ. ಇಲ್ಲ, ಹುಡುಗಿ ಹಣೆ ಬರ್ದಾಗ ಏನೈತಿ ಯಾರಿಗೆ.
ಹರಿದಿ ಒಲೆ, ಕಡಿಲತ್ತಿಲ್ಲ ಅದನ್ನ.
ನಿನ್ಗೆಲ್ಲ ಕಡ್ದೀನಿ.
ಸುಮ್ರೆ ಕುಂಡ್ರಿ ಒಲೆ, ಸಣ್ಣ ಹುಡುಗರ್ಗತ್ಲೆ ಮಾಡಬೇಡ. ಬಿಡಂಗಿಲ್ಲ ನೋಡು, ಅದನ್ನ ಒಂದು ಹೊಕ್ಕೈತಿ ಹೊಯ್ಕೋತ.
ಹ್ಮ್
ಸುಮ್ ಜರ ವಜನ್ದಾಗಿರೋ ಅಂತ ಹೇಳಿನಿಲ್ಲ. ಆ ಹಿರಿಯರ.
ಆಯ್ತು ಆಯ್ತು, ಕೇಳ್ತೀನಿ ಕೇಳ್ತೀನಿ. ಹೆಂಗ್ರಿ ಯಜಮಾನ್ರ, ಕನ್ಯಾ ನಿಮ್ಮ ಮನಸ್ಸಿಗೆ ಬಂತಿಲ್ಲ?
ನಮ್ದೇನ್ರಿ, ಮಾಡ್ಕೊಳ್ಳೋ ಮನ್ಸಿಗೆ ಬಂದ್ರೆ ಮುಗಿದು ಹೋತ್ರಿಪ್ಪ.
ಹಾ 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 ಹೆಂಗೋ ತಮ್ಮ, ಕನ್ಯಾ ಪಾಸ್ ಅನ್ನಿಸ್ತ?
ಏ ನನಗೇನು ಓಕೆ ರೀ, ಆದ್ರೂ ನಮ್ಮ ಹುಡುಗನೊಂದು ಮಾತು ಕೇಳ್ತೇನೆ. ಹೆಂಗೋ ಹುಡುಗಿ ಪಾಸ್ ಆಗೈತಿ ಇಲ್ಲಿ ನಿನಗೆ ಮತ್ತೆ?
ಅದೆಲ್ಲ ಬಿಡಲಿ, ಮೊದಲು ಲಗ್ನ ಮಾಡ್ಕೊಡಂತ ಲಗ್ನ.
ಮೊದಲ ಲಗ್ನನೇ ಆ ಹುಡುಗ ಮನ್ಸಿಗೆ ಬಂದದ್ರಿ.
ಹ್ಮ್
ಹಾ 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 ಹೌದಾ?
ಆ ನಿಮ್ ಹುಡುಗಿನೊಂದು ಮಾತು ಕೇಳ್ಬಿಡ್ರಲ್ಲ. ಹ್ಞೂನ್ರಿ.
ಕಲಾದೇವಿ ವರ ಹೆಂಗ ಅನಿಸ್ತವ ನಿನಗ?
ಅಪ್ಪ, ನೀವ್ ಹೆಂಗ್ ಹೇಳ್ತ್ರು ಹಂಗ.
ಹೌದಾ? ಶಾಣೆ ಅದ ನನ್ನ ಮಗಳ, ಪಾಸ್ ಮಾಡಿಲ್ಲ ಕಾಣತ್ ವರನ್ನ.
ಆದ್ರಪ್ಪ, ಹುಡುಗನ್ ಜೊತೆ ನಾ ಒಂದ್ ಸ್ವಲ್ಪ ಮಾತಾಡ್ಬೇಕಲ್ಲ ಪರ್ಸನಲ್.
ಹೌದಾ? ಅದಕ್ಕೇನಾಯ್ತು ಬೇ, ಕರ್ಕೊಂಡೋಗಿ ಮ್ಯಾಗ ಕರ್ಕೊಂಡೋಗಿ ಮಾತಾಡಿಸಿ ಕರ್ಕೊಂಡು ಬಾ. ನಾನು ಬ್ಯಾಡ ಅಂತೀನಿ, ನೀವು ಆದ್ರೂ ಸಾಕಾಗ್ಯದ ನನಗೆ. ಹಾ, ಅಲ್ಲ, ಮದುವೆ ಆಗಿ ನನ್ನ ಮಗಳು ಚಂದಾಗಿ ಬಾಳೆ ಮಾಡ್ಕೊಂಡು ತಿಂದ್ರೆ ಸಾಕಾಗ್ಯದವ ಅಂದೆ. ಆವ ಕರ್ಕೊಂಡು ಹೋಗಿ ಹೋಗ್ ಹೋಗ್.
ನಿಮ್ ಜೊತೆ ಸ್ವಲ್ಪ ಪರ್ಸನಲ್ ಮಾತಾಡೋದೈತಿ, ಬರ್ರಿ ಅಲ್ ಮ್ಯಾಲೆ.
ದೋಸ್ತ ಹೋಗಿ ಮಾತಾಡು, ಆದ್ರ ಮತ್ತ ನನ್ನ ಬಗ್ಗೆ ಅಷ್ಟ ಮಾತಾಡ.
ಹಾ, ನಿನ್ ಬಗ್ಗೆನೆ
ಹ್ಮ್
ಅಲ್ಲ, ಮದುವೆ ಆಗೋ ಇವ ಈಕೆ ಯಾಕೆ ನಾನು ಕರೆದ ಒಳ್ಳೆ ಮ್ಯಾಗ?
ಹೋಗ್ಲಿ ಹೋಗ, ಮತ್ತ ಮನಸ್ಸು ಬದ್ಲಿ ಗಿದ್ಲಿ ಮಾಡಾಳಕ್ಕಿ.
ಬೇಡ ಬೇಡ, ಹೋಗೇ ಬಿಡ್ತೀನಿ ತಡಿನ.
ಜಲ್ದಿ ಹೋಗು.
ಲೇ ಬುದ್ಧಿಗೇಡಿ ನನ್ನ ಮಗನ, ಸುಮ್ ಕೊಡ್ರಲ್ಲೇ. ಹೆಣ್ಣು ನೋಡಕ್ ಬಂದೀವ, ಎದಕ್ ಬಂದೀವ ನೀ? ಬುದ್ಧಿ ಯಾವಾಗ ಬರ್ತೈತಿ ನಿನಗೆ? ಅಲ್ಲ, ನಿನ್ನ ಬಿಟ್ಟು ಅವ್ನು ಕರ್ಕೊಂಡು ಹೋದಳ ಮ್ಯಾಲ ಅಟ್ಟು ವಿಚಾರ ಇಲ್ಲ ನಿನಗೆ?
ಹೇ
ಏ ಅಂಥವ್ರಿಗೆ ಗೆಳತನ ಮಾಡಬೇಡ ಅಂತ ಎಷ್ಟು ಸಲ ಹೇಳಿದ್ ನನ್ನ ಮಂಗ್ಯನ ಮಗನ.
ಯಪ್ಪ, ನಿನ್ಗೆ ಗೊತ್ತಾಗುತ್ತಿಲ್ಲ, ನನ್ ಗೆಳೆಯನ ಮನಗ ನನಗ ವಿಶ್ವಾಸ ಐತಿ, ವಿಶ್ವಾಸ ಇದ್ದಲ್ಲೇ ಕಳ್ಸಿ ನಾನು. ಅವ ಎಂತ ದೋಸ್ತ್ ಗೊತ್ತ, ನನ್ ಜೀವಕ್ ಜೀವ ಕೊಡ್ತಾನ ಅವ. ಯಾರ ಬಗ್ಗೆ ಮಾತಾಡ್ತಾನ? ನನ್ ಬಗ್ಗೆನೂ ಮಾತಾಡ್ತಾನ ಅಲ್ಲಿ ಹೋಗಿ.
ಹ್ಮ್ ಮಾತಾಡ್ತಾನೆ ಮಾತಾಡ್ತಾನೆ. ಹ್ಮ್.
ನಿಂದೆಷ್ಟೈತೆ ಅಷ್ಟು ಮಾತಾಡು, ನಿನ್ಗೇನ್ ಮಾತಾಡ ಅದಷ್ಟ ಮಾತಾಡು. ಹೋದ ನನ್ ದೋಸ್ತದನು. ಏ ನೀ ಬರಾಕ್ ಹೋಗ್ಬೇಡಿ, ಇನ್ನೂ ಒಂದ್ ತಾಸು ಅಕ್ಕಿ ಹತ್ರನ ಕುಂದ್ರು.
ಇದು ರೀ ಅಲ್ರಿ, ನನ್ ಕರ್ಕೊಂಡ್ ಯಾಕೆ ಮ್ಯಾಗ ಹೊಂಟ್ರಿ ನೀವ?
ಹ್ಮ್,
ಮದುವೆ ಆಗೋ ಹುಡುಗ ಅವ ರೀ, ಅಲ್ಲಿ ನನ್ನ ಬಾಜು ಕೂತಿದ್ದಲ್ರಿ.
ಯಾರ್ರಿ ಆ ಕರಿ ಹಗ್ನಂತದ್ರ ಗಿಡ್ಡ?
ಹ್ಞೂ ರೀ.
ನಿಮ್ ತಲಿಗಿಲಿ ಕೆಟ್ಟೈತೇನಿಲ್ರಿ?
ಯಾಕ್ರಿ?
ಏನಂತ ಕೇಳ್ತೀರಿ? ಅಲ್ಲ ರೀ, ನಾ ನಿಮ್ಮನ್ ನೋಡೇ ಮದ್ವಿಗ್ ಹ್ಞೂ ಅಂದಿನಿ.
ತೋ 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 ಏನ್ರಿ ಇದು ಎಲ್ಲ ಉಲ್ಟಾ ಪಲ್ಟಿ ಮಾಡಿಟ್ರಲ್ಲ. ನಾ ಕರ್ಕೊಂಡ್ ಬಂದಿದ್ದ ಅವನಿಗ್ರಿ ಕನ್ಯಾ ತೋರ್ಸಾಕ.
ಅವ ನಂಗ ಇಷ್ಟ ಇಲ್ರಿ.
ಅಲ್ರಿ, ಹಂಗಂದ್ರ ಹುಡುಗ ಎದೆ ಹೊಡ್ಕೊಂಡ್ ಸತ್ ಹೋಕೈತ್ರಿ.
ಅಯ್, ನಮ್ ಮನ್ಸಿಗೆ ಯಾರ ಇಷ್ಟ ಆಕಾರ ಅವ್ರನ್ನ ಹೇಳ್ಬೇಕ್ರಿ.
ಅಲ್ರಿ, ಅವ ಗಿಡ್ಡ ಅದಾನ ಹಂಗ ವಿಚಾರ ಮಾಡ್ಬೇಡ್ರಿ. ಗುಣದ್ಲೆ ಭಾಳ ಚಲೋ ಐತಿ ಹುಡುಗ, ಅವನ್ ಮನಸ್ಸು ಭಾಳ ಚಲೋ ಐತ್ರಿ.
ನಂಗ ಇಷ್ಟ ಇಲ್ರಿ ಅವ. ಏ ಬ್ಯಾಡ್ ಬ್ಯಾಡ್ರಿ.
ಅವ ನೋಡ್ಲಕ್ ಕಟ್ಟೆ ಗಿಡ್ದನ್ರಿ, ವಯಸ್ಸಿನ್ಯಾಗ ನನ್ ವರ್ಗಿ ಅದಾನವ.
ನಾ ಏನ್ ಹೇಳತ್ತೀನ್ರಿ, ಮದ್ವಿ ಅಂತ ಆಗೋದಾದ್ರ ನಿಮ್ಮನ್ನ ರೀ. ಆದ್ರ ಅವನ್ನೆಲ್ಲಾ ನಂಗ್ ಹೇಳ್ಬ್ಯಾಡ್ ನೋಡ್ರಿ ನೀವು.
ಅಲ್ರಿ, ನಾನ ಕರ್ಕೊಂಬಂದ್ ಮೋಸ ಮಾಡ್ದಂಗ ಆಕೈತ್ರಿ.
ಏ ಅದೆಲ್ಲ ನಂಗ್ ಗೊತ್ತಿಲ್ರಿ, ಹಿರಿಯರ್ ಕುಂತಾರ ಅವ್ರ ಮುಂದ್ ಹೇಳ್ಬಿಡ್ರಲ್ಲ.
ನಾ ಈಗ ಸದ್ಯ ಹೇಳಿದ್ರ ಅವ ಮನಿಗ್ ಹೋಗಲ್ಲ, ಅವ್ನ ಹೆಣ ಹೊಕ್ಕೈತಿ ಆ ಕಡೆ ಸುಡಗಾಡ್ಕ. ನೀವ್ ಒಂದ್ ಕೆಲ್ಸ ಮಾಡ್ರಿ, ಅಲ್ಲಿ ಏನ್ ಹೊಕ್ಕಿವಲ್ಲ ಹೋದ್ ಕೂಡ್ಲೆ ಆ ನನ್ನ ಹುಡುಗ ಓಕೆ ಅಂತ ಇಟ್ಟ ಅಂದ್ ಬಿಡ್ರಿ ನೀವು.
ಹಾ, ಏನ್ ಮಾಡ್ರಿ? ಹ,
ಅವನ ಮನ್ಸಿಗೆ ಸಮಾಧಾನ ಆಗಿರಿ ಎದ್ದು ಹೋಗಲ್ಯಾಕ. ಹಾ ರೀ, ಸುಮ್ಮನೆ ಹೇಳುದ್ರಿ.
ಸುಮ್ನ ರೀ.
ಮತ್ತ ಬೇಕಂದ್ರ ನಮ್ದು ನಿಮ್ದು ಮುಂದೆ ವಿಚಾರ ಮಾಡೋಣ, ಈಗ ಬ್ಯಾಡ್ರಿ. ಈಗ ಏನಾರ ನೀವು ವಲ್ ಅಂದ್ರಿ ಹುಡುಗ ಎದೆ ಹೊಡ್ಕೋತದ. ನಿಮ್ಮ ಕೈ ಮುಗಿತೇನೆ, ವಲ್ ಅನ್ಬ್ಯಾಡ್ರಿ. ನನ್ನ ಸಂಬಂಧ ಯಾಕಾಗಲಕ್ಕ ಹ್ಞೂ ಅನ್ಬರ್ರಿ.
ಹ್ಮ್.
ಬರ್ರಿ ಬರ್ರಿ ಬರ್ರಿ.
ಎಲ್ಲ ದೋಸ್ತ ಸಕ್ಸಸ್ ಆತ?
ಏ ಫುಲ್ ಸಕ್ಸಸ್. ನಿನ್ ಬಗ್ಗೆ ಹೇಳಿದ್ನಲ್ಲ, ಏ ಎಲ್ಲ ನಿನ್ ಬಗ್ಗೆ ಹೇಳಿ.
ಹೌದಾ? ಕೇಳ್ತಾ ಕೇಳ್ತಾ
ಬರ್ರಿ ಕುಂಡ್ರ ಬರ್ರಿ. ಹ್ಞೂ ಅಂದಾಳೆ.
ನನ್ ಬಗ್ಗೆ ಹೌದಾ?
ಏ ಹ್ಞೂ ಅಂದಾಳ ಮಳ.
ಹೌದಾ?
ಆತಲ್ವಾ, ಮಾತುಕತೆ ಮುಗೀತಿಲ್ಲ? ಹಾ ಹಿರಿಯರ, ಒಂದಿನ ಸ್ವಾಮಿಯರ್ನ ಕರೆಸಿ ಹೊತ್ತಿಗೆ ಕೇಳ್ಬಿಡುನು. ಎಂದ್ ಹೇಳ್ತಾರ ಆ ಡೇಟಿಗೆ ಮದ್ವಿ ಮಾಡಿ ಮುಗಿಸ್ಬಿಡುನು.
ಒಂದು ಒಳ್ಳೆ ಮುಹೂರ್ತ ನೋಡಿ ಮಾಡಿಬಿಡು, ಅದ್ರಾಗ ಏನೈತಿ?
ಮಾಡು, ಅದ್ರಾಗ ಏನೈತ್ರಿ, ನೀವು ನಾವು ಚಂದ ಇದ್ರೆ ಸಾಕು.
ಹಾ, ಸಾಕು.
ಕಾಡಿ ಕೂಡ್ಬೇಕಂತ ಕೂಡಿ ಕಾಡಬಾರ್ದಂತ, ಹೌದಲ್ರಿ?
ಊ- ಬರೋಬರಿ ಬರೋಬರಿ, ಹೌದು ಹೌದು ಹೌದು.
ಏ ಮಾವರ, ಎಲ್ಲಿ ಮುಹೂರ್ತ ಇರುತ್ತೆ, ಎಲ್ಲಿ ತಕ್ಕೋತ ಕುಂದಿರ್ತೀರಿ? ಎರಡ್ ದಿನದಾಗ ಮದ್ವಿ ಮಾಡಿ ಮುಗಿಸ್ಬಿಡ್ರಲ್ಲ.
ಆತಲ್ಲೋ ತಮ್ಮ, ನಿನಗೆ ಇಷ್ಟ ಅವಸರ ಐತೆ ಅಂದ್ರೆ ಎರಡ್ ದಿನದಾಗ ಮದ್ವೆ ಅಲ್ಲ, ಅಕ್ಕಿ ಕಾಳು ಹಾಕಿ ಬಿಡ್ತೀನಿ ತಗೋ, ಅದ್ರಾಗ ಏನೈತೆ?
ಆಹಾ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ, ಆಹಾ ನನ್ನ ಮದುವೆ ಅಂತೆ, ಮೋಯೆ ಮೋಯೆ, ಆಹಾ ನನ್ನ ಮದುವೆ ಅಂತೆ.